ಎ ಸಿ ರೂಮಲ್ಲಿರುವಂಥವರು ಜನಸಾಮಾನ್ಯರ ನಡುವೆ ಬಂದು ಹೊರಗಡೆ ಬಂದು ಕೆಲಸ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆಯನ್ನ ಪ್ರತಾಪ್ ಸಿಂಹ ಕೇಳಿದರು. ಇವೆಲ್ಲ ಒಂದು ಕಡೆಗೆ ಟಿಕೆಟ್ ಘೋಷಣೆಯಾಗಿ ಎರಡನೇ ದಿನವೇ ಮಹಾರಾಜರು ಆ ಮಾತನ್ನು ಸುಳ್ಳು ಮಾಡಲಿಕ್ಕೆ ಪ್ರಯತ್ನ ಪಟ್ಟರು ಅನ್ನೋಂಗೆ ಕಾಣ್ತಾ ಇದೆ. ಯಾಕಂದರೆ ಸರಸ್ವತಿಪುರಮಲ್ಲಿ ಅವರು ಬಂದು ಸಾಮಾನ್ಯ ಜನರ ಜೊತೆಗೆ ನಿಂತ್ಕೊಂಡು ಚಹಾ ಕುಡಿದು ಚಾಯ್ ಪೇ ಚರ್ಚಾ ಶುರು ಮಾಡಿದರು. ಇದೆಲ್ಲದ್ರ ಜೊತೆಗೆ ರಾಜಕಾರಣಕ್ಕೆ ನಾನು ಯಾಕೆ ಬಂದೆ ಅಂತ ನಮ್ಮ ಪ್ರತಿನಿಧಿ ಜೊತೆಗೆ ಅವರು ಎಕ್ಸ್ಕ್ಲೂಸಿವ್ ಮಾತಾಡಿದ್ದಾರೆ. ಎಲ್ಲೋ ಒಂದು ಕಡೆಗೆ ಏನು ಅಂದರೆ ಈ ಸಾಮಾಜಿಕ ಬದಲಾವಣೆಯನ್ನು ರಾಜಕೀಯದ ಮುಖಾಂತರ ತರಬಹುದು ಅನ್ನುವಂಥ ವಿಶ್ವಾಸ ಇತ್ತು. ಹೀಗಾಗಿ ನಾನು ಲಾಬಿ ಮಾಡಲಿಲ್ಲ, ನನಗೆ ಸಿಕ್ಕಂಥ ಅವಕಾಶವನ್ನು ನಾನು ಬಳಸ್ಕೋತೀನಿ, ನಾನು ಸಾಧನೆ ಮಾಡಿ ತೋರಿಸ್ತೀನಿ ಅನ್ನುವಂಥ ವಿಶ್ವಾಸವನ್ನು ಯದುವೀರ್ ಅವರು ಹೇಳಿದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ರಾಮ್ ಅವ್ರ ಜೊತೆಗೆ ಎಕ್ಸ್ಕ್ಲೂಸಿವ್ ಮಾತಾಡಿದ್ದಾರೆ, ಏನು ಹೇಳಿದ್ರು ನೋಡೋಣ.
ಯದುವೀರವರು ರಾಜಕಾರಣಕ್ಕೆ ಬಂದಿದ್ದು ಸಾಕಷ್ಟು ಜನಕ್ಕೆ ಅಚ್ಚರಿಯಾಗಿದೆ. ಕೆಲವರಿಗೆ ಅಂದರೆ ಅವರು ರಾಜಕಾರಣಕ್ಕೆ ಬರಬಾರ್ದಾಗಿತ್ತು ಅನ್ನೋ ಒಂದು ಮಾತುಗಳು ಸಹ ಚರ್ಚೆ ಆಗ್ತಾ ಇದೆ. ದಿಢೀರಂತ ಬಂದಂಥ ನಿರ್ಧಾರನ ಅಥವಾ ಹೇಗೆ ರಾಜಕಾರಣ?
ಜನರಲ್ಲಿ ಅದು ಒಂದು ಭಾವನೆ ಇತ್ತು ಅಂತ ಅಫ್ಕೋರ್ಸ್ ಸಾಮಾಜಿಕ ಜಾಲತಾಣದಲ್ಲಿ ಅದು ನೋಡಿದ್ದೀವಿ. ಆದರೆ ನಮ್ಮ ಪೂರ್ವಜರು ಎಲ್ಲ ಈ ನಮ್ಮ ಮೈಸೂರು ಸಂಸ್ಥಾನದ ಇದು ಒಂದು ಭಾರತಕ್ಕೆ ಒದಗಿಸಿದ ಸಮಯದಲ್ಲಿ ಅದು ಕಾರಣ ಇರೋದಂದರೆ ಎಲ್ಲರಿಗೂ ತಮ್ಮದೇ ವೃತ್ತಿ ಜೀವನವನ್ನು ಸೃಷ್ಟಿಸಲು ಒಂದು ಅವಕಾಶ ಇರುತ್ತೆ ಅಂತ. ಸೊ ನಮಗೂ ಒಂದು ನಮ್ಮದೇ ಆದ
ನಾರಾಯಣ ಬಾಲರಾಜು ನರ್ಸರಿ ಕೃಷಿ ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ವೃತ್ತವನ್ನು ಸೃಷ್ಟಿಸಲು ಅವಕಾಶ ಕೊಡುವಂಥದ್ದಲ್ಲಿ ಏನೂ ತಪ್ಪಿಲ್ಲ. ಅದರ ಜೊತೆಗೆ ನನಗೆ ಗೊತ್ತಿದೆ, ದೊಡ್ಡ ಮಟ್ಟದಲ್ಲಿ ನೀತಿ ನಿಯಮ ಮೂಲಕ ಒಂದು ಬದಲಾವಣೆ ತರಬೇಕಂದ್ರೆ ಅದು ಬರೀ ರಾಜಕೀಯ ಮೂಲಕ ಮಾಡ್ಬೋದು. ಸೊ ಅದಕ್ಕಾಗಿ ನಾನು ಇದಕ್ಕೆ ಈ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಿರೋದು.
ರಾಜಗೌರವ, ರಾಜಕಾರಣ ಎರಡನ್ನೂ ಸಹ ಬ್ಯಾಲೆನ್ಸ್ ಮಾಡುವಂಥ ಒಂದು ಪರಿಸ್ಥಿತಿಯಲ್ಲಿ ತಾವಿದ್ದೀರಾ, ಅದಕ್ಕೆ ಪ್ರಿಪೇರ್ ಆಗಿದ್ದೀರಾ ಅಥವಾ ಹೇಗೆ ಎರಡರ ವ್ಯತ್ಯಾಸ, ರಾಜಗೌರವ ರಾಜಕಾರಣ?
ಸಂಪೂರ್ಣವಾಗಿ ನನ್ನ ನಾನು ಸಿದ್ಧರಾಗಿದ್ದೀನಿ. ವ್ಯತ್ಯಾಸ ಇರೋದು ಕಡಿಮೆನೆ. ದ ನೀವು ನೋಡೋಕ್ಕೆ ಹೋದರೆ ಇಲ್ಲೂ ಒಂದು ನಮ್ಮ ನಡವಳಿಕೆ ಮತ್ತು ನಮ್ಮ ನಮ್ಮ ಯಾವ ರೀತಿ ನಾವು ನಮ್ಮ ಏನೇನು ಅಫೇರ್ಸ್ ಇದೆ ಅದನ್ನ ನಾವು ಯಾವ ರೀತಿ ಕಂಡಕ್ಟ್ ಮಾಡ್ಕೋತೀವಿ, ಅದರಲ್ಲಿ ಒಂದು ಒಂದು ಗೌರವ ಮತ್ತು ಒಂದು ನಿಜವಾದ ಒಂದು ಜನರ ಒಂದು ಒಳ್ಳೆಗೆ ಅವರ ಪರಿಸ್ಥಿತಿಯನ್ನು ಉತ್ತಮಗೊಳಿಸೋದಕ್ಕೆ ನಾವು ಕೆಲಸ ಮಾಡಿದ್ರೆ ಆ ಒಂದು ಗೌರವವನ್ನು ನಾವು ರಕ್ಷಣೆ ಮಾಡ್ಬಿಟ್ಟು ಮುಂದುವರಿಬೋದು.
ಸದ್ಯದ ರಾಜಕೀಯ ಪರಿಸ್ಥಿತಿಯಲ್ಲಿ ರಾಜಕಾರಣ ಅಂದರೆ ರಾಜಕಾರಣಿಗಳು ಅಂದರೆ ಒಂದು ರೀತಿಯಾಗಿ ವಿಭಿನ್ನವಾಗಿ ನೋಡುವಂಥ ಕೆಲಸ ಜನ ಮಾಡ್ತಾ ಇದ್ದಾರೆ. ಅಂಥ ಕಾಲಘಟ್ಟದಲ್ಲಿ ತಾವು ರಾಜಕಾರಣಕ್ಕೆ ಬರ್ತಾ ಇದ್ದೀರಾ, ಪ್ರಿಪೇರ್ ಆಗಿದ್ದೀರಾ, ಮೈಂಡ್ಸೆಟ್ ಹೇಗಿದೆ?
ಎಲ್ಲ ಪ್ರಿಪ್ರೇಷನ್ಸು ನಡೆದಿದೆ. ಏನೇನು ಅಧ್ಯಯನ ಮಾಡಬೇಕಾಗಿರೋದು ಅದನ್ನು ಮಾಡಿದ್ದೀನಿ, ಇನ್ನೂ ಮಾಡಬೇಕಾಗಿದೆ ಅದನ್ನ ಮಾಡ್ತಾ ಹೋಗ್ತಾ ಇದ್ದೀವಿ. ಇದು ಸುಮ್ಮನೆ ಅದು ಯಾವತ್ತೂ ಮುಗಿಯೋದಿಲ್ಲ. ಬಹುಶಃ ಇದು ನಮಗೆ ಒಂದು ಅವಕಾಶ ಸಿಕ್ಕಿದ ನಂತರನೂ ಕೂಡ ಅದು ಫುಲ್ ಟರ್ಮ್ಗೂ ನಡೀತಾ ಇರುತ್ತೆ, ಅದೇನು ನಿಲ್ಲಿಸೋಂಥದ್ದು ಏನಿಲ್ಲ. ಸಿದ್ಧತೆಗಳು ಯಾವಾಗಲೂ ಆಗ್ತಾ ಇರುತ್ತೆ. ಬಟ್ಟು ಈ ಒಂದು ಪದವಿಗೆ ಏನೇನು ಬೇಕಾಗಿದೆ ಮತ್ತು ಸಾರ್ವಜನಿಕ ಜೀವನದಲ್ಲಿ ಏನೇನು ಬೇಕಾಗಿದೆ ಅದೆಲ್ಲವೂ ಸಂಪೂರ್ಣವಾಗಿ ಸಿದ್ಧರಾಗಿದೆ.
ನಮಗೆ ಟಿಕೆಟ್ ಸಿಕ್ಕಂಥದಕ್ಕೆ ಸಾಕಷ್ಟು ಜನ ಲಾಬಿ ಮಾಡಿದ್ದಾರೆ, ರಾಜಸ್ಥಾನದಿಂದ ಇನ್ಫ್ಲೂಯೆನ್ಸ್ ಆಗಿದೆ ಮತ್ತೆಲ್ಲ ಹೇಳ್ತಾರೆ, ಏನದು ವಾಸ್ತವ?
ಇಲ್ಲ, ಲಾಬಿ ಮಾಡೋಂಥದ್ದು ಏನೂ ಅವಶ್ಯಕತೆ ಇಲ್ಲ.
ಈ ರಾಜ್ಯ ಸರ್ಕಾರದಲ್ಲೇ ನಾವು ಸಂಪರ್ಕದಲ್ಲಿ ಯಾವಾಗಲೂ ಇದ್ದೇ ಇದ್ದೀವಿ. ನಮ್ಮ ನಿಮ್ಮ ಎಲ್ಲರೂ ನೋಡಿದ್ದೀರ, ನಮಗೇನು ಯಾರು ಪ್ರಭಾವ ಮಾಡೋವಂಥದ್ದು ಮತ್ತು ಲಾಬಿ ಮಾಡೋದು ಅವಶ್ಯಕತೆಯೇ ಇಲ್ಲ. ಅದೆಲ್ಲ ಸುಳ್ಳು ಮಾಹಿತಿ. ನಮ್ಮದೇ ನೇರ ಸಂಪರ್ಕ ಇದೆ, ಅದರ ಮೂಲಕನೇ ಎಲ್ಲ ಒಂದು ಸಾಮಾನ್ಯ ಅಭ್ಯರ್ಥಿಯಾಗಿಯೇ ಅದರ ಪ್ರೋಸೆಸ್ಸಲ್ಲೇ ನಾವು ಎಲ್ಲ ಈ ಈ ಮುಂದುವರಿತಾ ಬಂದಿದ್ದೀವಿ.
ಅಲ್ಲ, ಈ ಸಾಮಾಜಿಕ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ರಾಜಕಾರಣನೇ ಉತ್ತರ ಅಂತ ಅನ್ಸುತ್ತಾ ಹೇಗೆ ಅಂತ?
ಹೌದು, ದೊಡ್ಡ ಮಟ್ಟದಲ್ಲಿ ನೀವು ಒಂದು ಬದಲಾವಣೆ ತರಬೇಕಂದ್ರೆ ಬಟ್ ಈಗಿನ ವ್ಯವಸ್ಥೆಯಲ್ಲಿ, ಅತ್ಯದ್ಭುತವಾದ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅದು ರಾಜಕೀಯ ಮೂಲಕನೇ ಬರ್ಬೋದು. ಯಾತಿಗಂದರೆ ನೀವು ನೀತಿ ನಿಯಮದಲ್ಲಿ ಬದಲಾವಣೆ ತರಬೇಕಾಗಿದೆ. ಜನರ ಒಂದು ದೊಡ್ಡ ಪ್ರಭಾವದಲ್ಲಿ ಒಂದು ದೊಡ್ಡ ಬದಲಾವಣೆ ಬರಬೇಕಂದ್ರೆ ಅದು ಬರೀ ನೀತಿ ನಿಯಮದ ಬದಲಾವಣೆಯೊಂದಿಗೆ ಬರುತ್ತೆ.